ಮಾನ್ಯ ನರೇಂದ್ರ ಮೋದಿ ಅವರು ಕಳೆದ ನಾಲ್ಕು ವರ್ಷಗಳ ಹಿಂದೆ ಜಾರಿಗೆ ತಂದಿದ್ದಂತಹ ಎಪಿಎಂಸಿ ತಿದ್ದುಪಡಿ ಕಾಯ್ದೆಯನ್ನ ಘಂಟಾಘೋಷವಾಗಿ ವಿರೋಧಿಸಿ ಭಾರಿ ಭಾರಿ ಉಗ್ರ ಚಳುವಳಿಯನ್ನು ಮಾಡಿದಂತಹ ಎಲ್ಲ ರಾಜಕೀಯ ಪಕ್ಷಗಳಿಗೆ ಸೇರಿಸಿ ಇದನ್ನ ನಾನು ಹೇಳ್ತಾ ಇದ್ದೀನಿ. ಯಾವ ಉದ್ದೇಶದಿಂದ ನೀವು ಅದನ್ನ ಮಾಡಿದ್ರಿ? ಎಪಿಎಂಸಿ ತಿದ್ದುಪಡಿ ಕಾಯ್ದೆಯಲ್ಲಿ ಏನು ನ್ಯೂನತೆ ಇತ್ತು? ಎಪಿಎಂಸಿ ಇತ್ತು, ಜೊತೆಗೆ ಮತ್ತೊಂದು ಅವಕಾಶವಾಗಿ ರೈತರಿಗೆ ಕಂಪನಿಗಳ ಜೊತೆ ತಾನು ಬೆಳೆಯುವಂತ ಬೆಳೆಗೆ ಬೆಳೆಯುವಂತ ಮೊದಲನೇ ಕನಿಷ್ಠ ಬೆಂಬಲ ಬೆಲೆಯಾಗಿ ಒಂದು ನಿರ್ದಿಷ್ಟ ಮೊತ್ತವನ್ನ ಫಿಕ್ಸ್ ಮಾಡಿಕೊಂಡು ಬೆಳೆಯಬಹುದಂತ ಅವಕಾಶವನ್ನ ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿದ್ರು. ಆದ್ರೆ ನೀವೇನ್ ಮಾಡಿದ್ರಿ? ಮುಂದೆ ಇದು ಎಂ ಎಸ್ ಪಿ ನಿಲ್ಲಿಸುವಂತ ಒಂದು ಉನ್ಮಾದ ಅಂತ ಹೇಳಿ ಅದನ್ನ ಬಹಳ ಬಹಳ ಪ್ರಮಾಣದಲ್ಲಿ ಬಹುಶಃ ಸ್ವತಂತ್ರ ಭಾರತದಲ್ಲಿ ಅಂತ ಒಂದು ಚಳವಳಿ ಆಗೇ ಇರಲಿಲ್ಲ ರೈತರದು. ರೈತರು ಇಲ್ಲ ರೈತರ ತರ ವೇಷ ಧರಿಸ್ಕೊಂಡಂತ ಪಂಜಾಬ್ ಮತ್ತು ಹರಿಯಾಣದ ಮಹಾನ್ ಭಾವರು ಹಾಗೂ ಅದಕ್ಕೆ ಬೆಂಬಲ ಕೊಟ್ಟಂತ ಎಲ್ಲಾ ರಾಜಕೀಯ ಪಕ್ಷಗಳು, ಇಂಥದ್ದು ಅಂತ ನಾನು ಹೇಳೋದಿಲ್ಲ, ಎಲ್ಲಾ ರಾಜಕೀಯ ಪಕ್ಷಗಳು ರೈತರಿಗೆ ಮರಣ ಶಾಸನವನ್ನು ಬರೆದು ಬಿಟ್ರಿ. ಅದ್ಭುತವಾದಂತ ಒಂದು ಕಾಯ್ದೆ A P M C A P M C ಹೆಂಗಿರ್ತಿತ್ತು, ಮತ್ತೊಂದು ಅವಕಾಶವನ್ನ ರೈತರು ಕೊಟ್ಟಿದ್ರು. ಆದ್ರೆ ಅದನ್ನ ವಿರೋಧ ಮಾಡಿದ್ರಿ. ಇದನ್ನ ವಿರೋಧ ಮಾಡೋದ್ರ ಪ್ರತಿಫಲ ಏನಾಗಿದೆ ಗೊತ್ತಾ ರೈತರಿಗೆ? ನೋಡಿ, ಹಾಗೇನೆ ಇಲ್ಲಿ ನೋಡಿ ಬದನೆ, ಈ ಒಂದೂವರೆ ಎಕರೆ ಬದನೆ ಫಸಲನ್ನ ಬೆಳೆಯೋದಕ್ಕೆ ಅತ್ಯಂತ ಉಲ್ಸಾಗಿದೆ. ಎಪ್ಪತ್ತ ಐದು ಸಾವಿರ ರೂಪಾಯಿ ನನಗೆ ಖರ್ಚಾಗಿದೆ, ಎಪ್ಪತ್ತೈದು ಸಾವಿರ ರೂಪಾಯಿ. ಇಲ್ಲಿಯ ತನಕ ಅಂದರೆ ಇಪ್ಪತ್ತು ದಿನದಲ್ಲಿ ಹನ್ನೊಂದು ಟನ್ ಕಾಯಿಯನ್ನ ಬಿಡಿಸಿದ್ದೀನಿ. ಹನ್ನೊಂದು ಟನ್ ದಾಖಲೆ ಪ್ರಮಾಣದ ಒಂದು ಇಳುವರಿ ಸಿಕ್ಕಿದೆ. ಆದರೆ ಬೆಲೆ ಎಷ್ಟು ಗೊತ್ತೇನು? ಬರೀ ನಾಲ್ಕು ರೂಪಾಯಿ ಒಂದು ಕೆಜಿಗೆ. ನಲವತ್ತ ನಾಲ್ಕು ಸಾವಿರ ರೂಪಾಯಿಗೆ ಇಲ್ಲಿಯ ತನಕ ನಾನು ಬದನೆನ ಮಾರಿದ್ದೀನಿ. ಆದರೆ ನನ್ನ ಜೇಬಿಗೆ ಎಲ್ಲಾ ಖರ್ಚನ್ನ ಕಳೆದು, ಅಂದ್ರೆ ಆಳುಗಳ ಕೂಲಿ, ದಳ್ಳಾಳಿಯ ಕಮಿಷನ್ನು, ಆಗ ತಗೊಂಡೋದಂತ ಬಾಡಿಗೆಯವರ ಕಮಿಷನ್ನು ಸೇರಿ, ನಾನು ಹಾಕಿರೋ ಬಂಡವಾಳ ಅಲ್ಲ, ಇಷ್ಟು ಸೇರಿ ನನಗೆ ಉಳಿದಿರುವಂತದ್ದು ಕೇವಲ ಮೂರು ಸಾವಿರ ರೂಪಾಯಿ. ಹನ್ನೊಂದು ಟನ್ ಕಾಯಿ ಕುಯ್ದು ಬರೀ ಮೂರ್ ಸಾವಿರ ರೂಪಾಯಿ ಉಳಿದಿದೆ. ನೀವು ನಂಬ್ತಿರೋ ಇಲ್ವೋ, ಬರೀ ಮೂರ್ ಸಾವಿರ ರೂಪಾಯಿ. ನಾಲ್ಕು ರೂಪಾಯಿ ನಂಗೆ ಕೊಟ್ರೆ ಖರ್ಚೆ ಮೂರ, ಅಲ್ಲಿ ಹೋಗಿ ಸೇರ್ಕೊಳ್ಳೋದಕ್ಕೆ ಎ ಪಿ ಎಂ ಸಿಗೆ, ಎ ಪಿ ಎಂ ಸಿ ಕಳೆದು ಅದು ಮಾರಾಟ ಆಗೋದಕ್ಕೆ ಮೂರುವರೆ ರೂಪಾಯಿ ಬೀಳ್ತದೆ ಒಂದು ಕೆಜಿಗೆ. ನೋಡಿ, ಅಷ್ಟು ಬದನೆ, ಹದಿನೇಳು ಮೂಟೆ ಬದನೆ ಇದೆ. ಇಷ್ಟೆಲ್ಲ ತಗೊಂಡೋಗಿ ಮಾರಿದ್ರು ಕೂಡ ನನ್ನ ಕೈಗೆ ಅವ್ರು ತಂದು ಕೊಡುವಂತದ್ದು ಗಾಡಿಯವರು ಬರೀ ಐನೂರಿಂದ ಸಾವಿರ ರೂಪಾಯಿ ತಂದು ಕೊಡ್ತಾರೆ. ಹ್ಮ್ ಏನ್ ಮಾಡ್ಬೇಕು ರೈತ?
ಅದೇ ಎ ಪಿ ಎಂ ಸಿ ತಿದ್ದುಪಡಿಗೆ ತಂದು ತಂದಿರುವಂತ ಕಾಯ್ದೆ ಇದ್ದರೆ ನಾನು ಈ ಬದನೆನ ಒಂದು ಕಂಪ್ನಿಗೆ ಅಗ್ರಿಮೆಂಟ್ ಮಾಡ್ಕೊಂಡು ಬೆಳೀತಿದ್ದೆ. ಮೊದಲನೇ ಮೊದಲೇ ಅಗ್ರಿಮೆಂಟ್ ಮಾಡ್ಕೊಂಡು ನಾನು ಬೆಳೀತಿದ್ದೆ. ಅವಶ್ಯಕತೆ ನನಗೆ ಗಿಟ್ಟುವಂಗಿದ್ರೆ ಬೆಳೀತಿದ್ದೆ, ಇಲ್ಲಾಂದ್ರೆ ಇಲ್ಲಾಂದ್ರೆ ಬಿಟ್ಬಿಡ್ತಿದ್ದೆ. ನಷ್ಟನೇ ಇರ್ತಿರ್ಲಿಲ್ಲ ರೈತರಿಗಾಗ. ಲಾಭ ಅಂತೂ ಖಂಡಿತ ಇರ್ತಿತ್ತು, ನಷ್ಟ ಅಂತೂ ಇರ್ತಿರ್ಲಿಲ್ಲ. ಹೆಚ್ಚಿಗೆ ಲಾಭ ಇಲ್ದರೂ ಕೂಡ ಒಂದು ಸಾಧಾರಣ ಮಟ್ಟದ ಲಾಭ ಅಂತೂ ಇರ್ತಿತ್ತು. ನೀವ್ ಹೇಳ್ಬೋದು ನಲ್ವತ್ತು ರೂಪಾಯಿ ಇತ್ತಲ್ಲ ಅವಾಗ ನೀವೆಲ್ಲ ಪಡ್ಕೊಂಡಿಲ್ವಾ ಅಂತ. ರೈತನಿಗೆ ನಲ್ವತ್ತು ರೂಪಾಯಿ ಅಂತ ಸಂತೋಷನೂ ಬೇಡ, ನಾಲ್ಕು ರೂಪಾಯಿ ಪಡ್ಕೊಂಡುವಂತ ದುಃಖನೂ ಕೂಡ ಬೇಡ. ಕನಿಷ್ಠ ಅವನಿಗೆ ಒಂದು ಕೆಜಿ ಬದನೆ ಬೆಳೆಯಲು, ಬರೀ ಬದನೆ ಉದಾಹರಣೆ ಕೊಡ್ತೀರ ನಿಮ್ಗೆ, ಒಂದು ಕೆಜಿ ತರಕಾರಿ ಬೆಳೆಯೋದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಅಥವಾ ಬೇಕೇ ಬೇಕು ಅವನಿಗೆ. ಇದು ಕಂಡೀಷನ್ ಸಿಕ್ತಿತ್ತು ತಾನೆ. ಒಂದು ಕಂಪ್ನಿಯವ್ರು ಮಾಡ್ಕೊಳ್ಳೋರು, ಬಿತ್ತನೆ ಅವರೇ ಕೊಡೋರು, ಗೊಬ್ಬರ ಅವರಿಗೆ ಕೊಡೋರು, ಅದು ಬೇಕಾದಂತ ತಂತ್ರಜ್ಞಾನ ಮಾಹಿತಿ ಅವರೇ ಕೊಡ್ತಿದ್ರು, ಔಷಧಿ ಅವರೇ ಕೊಡ್ತಾ ಇದ್ರು, ಅವರೇ ನಮ್ಮ ಹತ್ರಕ್ಕೆ ಬಂದು ತಗೊಂಡು ಹೋಗ್ತಿದ್ರು. ಫಸ್ಟ್ ಕ್ವಾಲಿಟಿ ಇಷ್ಟು ಅಂತ ಮಾತಾಡೋರು, ಸೆಕೆಂಡ್ ಕ್ವಾಲಿಟಿ ಇಷ್ಟು, ಮೂರನೇ ಕ್ವಾಲಿಟಿ ಇಷ್ಟು. ಜೊತೆಗೆ ಇದು ನಮ್ಗೆ ಗೀಟ್ನಿಲ್ಲ ಅಂದ್ರೆ ಯಾವ ಸಮಯದಲ್ಲಿ ಬೇಕಾದ್ರೂ ಅಗ್ರಿಮೆಂಟ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡು ಎ ಪಿ ಎಂ ಸಿಗೆ ತಗೊಳ್ಳುವ ತಗೊಂಡು ಮಾರ್ಕೊಳ್ಳುವಂತ ಅವಶ್ಯಕತೆ ಆ ಅವಕಾಶ ಕೂಡ ರೈತರಿಗೆ ಇರ್ತಿತ್ತು. ತೀರಿಸ್ಬಿಟ್ರಾ? ಎಪ್ಪತ್ತು ವರ್ಷದಿಂದ ಎ ಪಿ ಎಂ ಸಿ ವ್ಯವಸ್ಥೆ ಇದೆ ಭಾರತದಲ್ಲಿ. ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾನೆ, ರೈತ ಯಾಕೆ ನಷ್ಟದಲ್ಲಿ ಇದ್ದಾನೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ. ಅದನ್ನ ವಿರೋಧ ಮಾಡದಂತ ಎಲ್ಲಾ ರಾಜ್ಯ, ಇಂಥ ರಾಜಕೀಯ ಪಕ್ಷ ಅಂತ ಹೇಳಲ್ಲ ಅದು, ಯಾಕೆಂದ್ರೆ ರಾಜಕೀಯ ಆಗ್ತದೆ ಅದು. ಒಂದು ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ. ಅವತ್ತು ನೆಹರು ಜಾರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಎ ಪಿ ಎಂ ಸಿ ತಂದಾಗ ಸಾಧಾರಣವಾಗಿತ್ತು ಮನುಷ್ಯನ ಆಸೆ, ಬೆಳವಣಿಗೆ ಕೂಡ ಸಾಧಾರಣವಾಗಿತ್ತು. ಸಂತಲಿ ಮಾರ್ತಿದ್ದನ್ನ ಒಂದು ಮುಕ್ತ ಮಾರುಕಟ್ಟೆ ವ್ಯವಸ್ಥೆ ತರಕ್ ಹೋಗಿ ಅವಾಗ ಮಾಡಿದ್ರು, ಅದು ಸರಿ ಇತ್ತು. ಬಟ್ ಇವಾಗ ಎ ಪಿ ಎಂ ಸಿ ವ್ಯವಸ್ಥೆ ದಳ್ಳಾಳಿಗಳ ಕೈ ಸೇರ್ಕೊಂಡಿದೆ, ಮೋಸ ನಡೀತಾ ಇದೆ. ಜೊತೆಗೆ ರೈತನಿಗೆ ಯಾವ ಯಾವ ಸಮಯದಲ್ಲಿ ಇಂಥದೇ ಬೆಳೆ ಬೆಳಿಬೇಕನ್ನೋ ಒಂದು ಮಾಹಿತಿ ಕೊಡುವಂತವ್ರಿಲ್ಲ. ಅವನ ಆಸೆಗೆ ಹಾಕ್ಬಿಡ್ತಾನೆ, ಕೊನೆಗೆ ಈ ರೀತಿ ಕೈ ಸುಟ್ಕೊಳ್ತಾನೆ. ನಾಲ್ಕು ತಿಂಗಳಿಂದ ಹಗಲು ರಾತ್ರಿ ದುಡ್ದಿದ್ದೀನಿ, ಎಪ್ಪತ್ತೆರಡು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದೀನಿ. ಹನ್ನೊಂದು ಟನ್ ಕಾಯಿ ಕುಯ್ದು ಕೂಡ ಬರೀ ಮೂರ್ ಸಾವಿರ ರೂಪಾಯಿ ನನ್ನ ಜೇಬಿಗೆ ಬಂದಿದೆ. ಏನ್ ಮಾಡೋದು? ಅದೇ ಅದ ಆ ಒಂದು ಕಾಯ್ದೆ ಇದ್ದಿದ್ರೆ ನನಗೆ ಲಾಸ್ ಅಂತೂ ಆಗ್ತಿರಲಿಲ್ಲ, ಲಾಭದಲ್ಲಂತೂ ಇರ್ತಿದ್ದೆ. ಈಗ ಹಾಕಿರೋ ಬಂಡವಾಳನೂ ಇಲ್ಲ, ದುಡ್ದು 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 ಸಾಕಾಯ್ತು. ಇನ್ನೊಂದು ದುರಂತ ಏನು ಗೊತ್ತಾ? ತೋಟಗಾರಿಕೆ ಇಲಾಖೆನೂ ಕೂಡ ಆಪ್ಕಮ್ಸ್ ಕೂಡ ಸರ್ಕಾರದ್ದೇನೆ, ಎ ಪಿ ಎಂ ಸಿ ಕೂಡ ಸರ್ಕಾರದ್ದೇನೆ. ಆಪ್ಕಮ್ಸ್ ಅಲ್ಲಿ ಒಂದು ಕೆಜಿ ಬದನೆಕಾಯಿ ಇವತ್ತಿನ ರೇಟು ಮೂವತ್ತ ಮೂರು ರೂಪಾಯಿ. ಆದ್ರೆ ಎ ಪಿ ಎಂ ಸಿಲಿ ನಮ್ಮ ಹತ್ರ ಕೊಂಡ್ಕೊಳ್ತಿರೋದು ಬರೀ ನಾಲ್ಕು ರೂಪಾಯಿಗೆ. ಇದೇ ದುರಂತ, ಇದೇ ಭ್ರಷ್ಟಾಚಾರ. ಈ ವ್ಯವಸ್ಥೆ ತೊಲಗಬೇಕು. ಈ ವ್ಯವಸ್ಥೆ ತೊಲಗ್ನಿಲ್ಲ ಅಂದ್ರೆ ರೈತ ಯಾವುದೇ ಕಾರಣಕ್ಕೂ ಉದ್ಧಾರ ಆಗುಲ್ಲ. ನೀವು ಆತನಿಗೆ ಏನೇ ಕೊಟ್ಟರು ಕೂಡ ಆತ ಗೆಲುವನ್ನ ಕಾಣೋದಿಲ್ಲ. ಆತ ಗೆಲುವನ್ನ ಕಾಣಬೇಕು ಅಂದ್ರೆ ಆತ ಬೆಳೆಯೋದಂತ ಬೆಳೆಗೆ ಆತನು ಬೆಳೆಯುವಂತ ಮೊದಲನೇ ಬೆಲೆ ನಿರ್ಧಾರ ಆಗ್ಬೇಕು. ಅವಾಗ ಮಾತ್ರ ಅವನು ಗೆಲ್ಲೋದಕ್ಕೆ ಸಾಧ್ಯ. ಇದನ್ನ ಯಾರ್ಯಾರು ಕಟುವಾಗಿ ಇನ್ನೂ ಅವ್ರು ತಂದಂತ ಭೂ ತಿದ್ದುಪಡಿ ಕಾಯ್ದೆಯಲ್ಲಿ ಫಾಲ್ಟ್ ಇತ್ತು ಒಪ್ಕೊಳ್ತೀನಿ, ಆದ್ರೆ ಈ ಕಾಯ್ದೆಯಲ್ಲಿ ಫಾಲ್ಟ್ ಇರಲ್ಲ, ಅನ್ಯಾಯ ಮಾಡ್ಬಿಟ್ರಿ ಮೋದಿಯವರೇ. ನೀವು ಕೂಡ ಅಷ್ಟು ಅರ್ಜೆಂಟ್ ಆಗಿ ವಾಪಸ್ ತಗೋಬಾರ್ದಾಗಿತ್ತು. ಇದಕ್ಕೆಲ್ಲ ಎದುರ್ಕೊಬಿಟ್ರೆ ರೈತರನ್ನ ಯಾಕ್ರಿ ಉದ್ಧಾರ ಮಾಡ್ತೀರಿ? ಈ ಕಾಯ್ದೆ ಜಾರಿಗೆ ತರದಂತೆ ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಳೆದೈತಿ ಬಿಡಿ, ಎರಡ್ ಸಾವಿರದ ಮೂವತ್ತಲ್ಲ ಎರಡ್ ಸಾವಿರದ ಐವತ್ತರಲ್ಲೂ ಕೂಡ ರೈತರ ಆದಾಯನ ಡಬಲ್ ಮಾಡೋಕೆ ಡಬಲ್ ಮಾಡೋದಕ್ಕಾಗೋದಿಲ್ಲ, ಆತನ ಆತ್ಮಹತ್ಯೆನ ತಪ್ಪಿಸೋದಕ್ಕಾಗೋಲ್ಲ, ಆತನ ನಷ್ಟದಿಂದ ಹೊರ ತೆಗೆಯೋದಕ್ಕಾಗೋಲ್ಲ. ದಯವಿಟ್ಟು ಎಲ್ಲಾ ರಾಜಕೀಯ ಪಕ್ಷದವರು ಸೇರಾದ್ರೂ ಈಗ್ಲಾರು ಜ್ಞಾನವನ್ನು ಪಡ್ಕೊಂಡು ಈ ವಿಡಿಯೋ ನೋಡ್ಕೊಂಡವ್ರು ದಯವಿಟ್ಟು ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆನ ಜಾರಿ ತಗೊಬನ್ನಿ.